ಈಗ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಚಂದ್ರಣ್ಣನಾದ ನಾನು ರಾಜ್ಯಾಧ್ಯಕ್ಷರು, ನಾವು ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನ ಈ Huliyaru ಪಟ್ಟಣ ಪಂಚಾಯತಿ ಆವರಣದಲ್ಲಿ ಹಮ್ಮಿಕೊಂಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಒಂಬತ್ತನೇ ತಾರೀಕು ಚಳುವಳಿ ಕೂತ್ಕೊಂತಿದೀವಿ ಅಂತೇಳಿ ತಹಸೀಲ್ದಾರ್ಗೆ ಇಪ್ಪತ್ತೆಂಟು ತಾರೀಕು ಅರ್ಜಿ ಕೊಟ್ಟಿದ್ದೀನಿ, ಏಳು ದಿನ ಮುಂದಾಗೆ. ಆಮೇಲೆ ನಿನ್ನೆ ಒಂದು ಕೊಟ್ಟಿದ್ದೀನಿ, ಎಂಟನೇ ತಾರೀಕು ಒಂಬತ್ತನೇ ತಾರೀಕು ನಿನ್ನೆ ಒಂದು ಡೇಟ್ ಕೊಟ್ಟಿದ್ದೀನಿ. ನಿನ್ನೆ ಏನಂತ ಕೊಟ್ಟಿದ್ದೀನಿ ತಹಸೀಲ್ದಾರ್ಗೆ, ಮಾನ್ಯ ತಾಲೂಕು ದಂಡಾಧಿಕಾರಿಗಳೇ, ರೈತ ಸಂಘದಿಂದ ಮನವಿ, ನಾನು ನಾಳೆನೆ ನನ್ನ ಸಂಘದಿಂದ Huliyaru ಪಟ್ಟಣ ಪಂಚಾಯತಿ ಆವರಣದಲ್ಲಿ ಇದುವರೆಗೂ ನಾವು ಬೇಡಿಕೆ ಇಟ್ಟಂತ ಬೇಡಿಕೆಗಳು ಈಡೇರಿದ ಕಾರಣ ಮತ್ತೆ ಚಳುವಳಿ ಕುಳಿತಿದ್ದೀವಿ. ನಾಳೆನೆ Huliyaru ಪೊಲೀಸ್ ಠಾಣೆಗೆ ನೀವು ಆದೇಶ ಮಾಡಿ ಟ್ವೆಂಟಿ ಫೋರ್ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಇಬ್ಬರು ಪೊಲೀಸ್ ಕಾ ಬಂದೋಬಸ್ತ್ ಕಾವಲಿಗೆ ಹಾಕ್ರಿ ಅಂತ ನೆನ್ನೆನೂ ಅರ್ಜಿ ಕೊಟ್ಟು ಬಂದಿದ್ದೀನಿ ತಹಸೀಲ್ದಾರ್ಗೆ. ಹೀಗಾಗಿ ಈಗ ಮೊನ್ನೆ ತಹಸೀಲ್ದಾರ್ ಬಂದು ಹೇಳಿದ್ರು, ನಾವು ಡೈರೆಕ್ಟ್ ಆಗಿ ಹೇಳಿದ್ವಿ, ಈ ಸಬ್ ಇನ್ಸ್ಪೆಕ್ಟ್ರು ನೀವಿಲ್ಲಿ ಅಹೋರಾತ್ರಿ ಧರಣಿ ಮಾಡಂಗಿಲ್ಲ, ಪರ್ಮಿಷನ್ ತಂದಿದ್ಯಾ ಕೊಡು ಅಂತ ಅಂದ್ರು. ಈಗಿರ್ತಕ್ಕಂಥ ಕಾನೂನಲ್ಲಿ ತಾಲೂಕ್ ಅಧಿಕಾರಿ ತಾಲೂಕ್ ತಾಲೂಕ್ ಆಫೀಸಲ್ಲಿ ಕೈಗುಂಟಾಗ ನಮ್ಗೆ ಅವಕಾಶ ಪತ್ರ ಕೊಡಲ್ಲ. ಹಿಂದೆ ನಾವು ಬ್ಯಾಂಕು ಮತ್ತೊಂದು ಚಳುವಳಿಗಳು ಮಾಡ್ಬೇಕಾದ್ರೆ ಕೈಗುಂಟ ತಂದಿದ್ವಿ, ಈಗ ಕೈಗುಂಟ ಕೊಡಲ್ಲ, ನಿಮ್ಮ ಲೋಕಲ್ ಸ್ಟೇಷನ್ಗೆ ನಾವು ಕಳಿಸ್ತೀನಿ ನಡ್ರಿ ಅಂತ ಹೇಳ್ತಾರೆ. ಈಗ ಹೆಚ್ಚು ಕಮ್ಮಿ ಮೂರು ವರ್ಷದಿಂದಲೂ ಹಂಗೆ ಮಾಡ್ತಾ ಇದ್ದಾರೆ. ಅದರಂತೆ ನಾವು ಧರಣಿ ಹಿಡಿದಿದ್ದೀವಿ. ಸಬ್ ಇನ್ಸ್ಪೆಕ್ಟರ್ ಬಂದು ಅವಕಾಶ ತಂದಿದ್ರು ಕೊಡ್ರಿ, ಇಡೀ ರಾಜ್ಯದಲ್ಲೇ ಕೈಗುಂಟಾಗ ಅವಕಾಶ ಕೊಡಲ್ಲ. ಈ ಮೂರು ವರ್ಷದಿಂದ ಹಂಗಾಗಿ ಸಬ್ ಇನ್ಸ್ಪೆಕ್ಟರ್ ನಮ್ಗೆ ಧಮಕಿ ಹಾಕ್ತಕ್ಕಂತ ಪ್ರಯತ್ನ ಮಾಡ್ತಾ ಇದಾರೆ. ಸಬ್ ಇನ್ಸ್ಪೆಕ್ಟರ್ ಅಲ್ಲ, ಇವತ್ತಿಲ್ಲಿ ಈ ಟೌನ್ ಒಳಗೆ ಬಂದು ಸಹ ಬರ್ದಂಗ ಹೋಗಿರೋದು ಶಾಸಕರು. ಅವ್ರ ಏನ್ ತಿಳ್ಕೊಂಡಿದಾರೆ, ಚುನಾವಣಾ ಸಂದರ್ಭದಲ್ಲಿ ಎಂಡ ಕಂಡ ಸುರಿದು ಓಟ ಹಾಕ್ಷಣ ಇವ್ರು ಇವ್ರ ಕಷ್ಟ ಸುಖ ನಮ್ಗೇನ್ ಬೇಕು ಅಂತ ಹೋಗಿದ್ದಾರೆ. ಅವ್ರು ಬಂದ್ರು ಎದಳಲ್ಲ. ಸಬ್ ಇನ್ಸ್ಪೆಕ್ಟರ್ ಇಲ್ಲಿಂದ ಅವ್ರಿಗೆ ಪವರ್ ಇದೆ, ಜೈಲ್ಗೆ ಹಾಕಕ್ ಪವರ್ ಐತೆ, ಹಾಕ್ಲಿ. ಬಟ್ ನಾನು ಹೋರಾಟಗಾರನಾಗಿ ಸಂಘಟನೆ ಸಿದ್ಧಾಂತ ಉಳ್ಳವನಾಗಿ ಹೇಳ್ತಿದ್ದೀನಿ, ಈ ನಾವಿಟ್ಟಂತ ಬೇಡಿಕೆಗಳು ಸಂಪೂರ್ಣವಾಗಿ ಬಗೆಹರಿಯವರೆಗೂ ಎಣ ಎತ್ತಬೇಕೆ ಹೊರ್ತಿಲ್ಲಿಂದವ ಜೀವಂತ ನಾವ್ ಎದಳಲ್ಲ ಅನ್ನತಕ್ಕಂಥ ಖಡಕ್ ತೀರ್ಮಾನವನ್ನ ರೈತ ಸಂಘ ಕೈಗೊಂಡಿದೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಪ್ರೊಫೆಸರ್ ನಂಜುಂಡಸ್ವಾಮಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿಗೆ,
ಜಯವಾಗಲಿ.
ಜಯವಾಗಲಿ, ಜಯವಾಗಲಿ,
ಹೊಸಳ್ಳಿ ಚಂದ್ರಣ್ಣವ್ರಿಗೆ, ಬಲೋ ಭಾರತ್ ಮಾತಾ ಕಿ.
ಜೈ.